Hi friends, ಎಲ್ಲರಿಗೂ ನಮಸ್ಕಾರ. ಹೊಂಬಾಳೆ ಸಿರಿ ವ್ಲಾಗ್ಸ್ಗೆ ಸ್ವಾಗತ. ಹೇಗಿದ್ದೀರಿ ಫ್ರೆಂಡ್ಸ್? ಆ ಸ್ವಾಮಿ ಕೊರಗಜ್ಜ ಎಲ್ಲರಿಗೂ ಒಳ್ಳೆಯದು ಮಾಡಲಿ. ನಾನಿವತ್ತು ನಿಮಗೆ ಹೇಳ್ತಾ ಇರೋ ವಿಷಯ ಬಾಲನೆರೆ. ಇದು ಸಾಮಾನ್ಯವಾಗಿ ಚಿಕ್ಕ ಮಕ್ಕಳು ಹಾಗೂ ಇಪ್ಪತ್ತೈದು ವರ್ಷದ ಒಳಗಿನ ಮಕ್ಕಳಿಗೆ, ಗಂಡಸರಿಗೆ, ಹೆಣ್ಣು ಮಕ್ಕಳಿಗೆ ಎಲ್ಲರಿಗೂ ಸಹ ಬೇಗನೆ ವಯಸ್ಸಿಗೆ ಮೀರಿ ಬೇಗನೆ ಬಿಳಿ ಕೂದಲು ಬರ್ತದೆ. ಆ ಬಿಳಿ ಕೂದಲು ಬಂದಾಗ ನಾವೇನು ಮಾಡಬೇಕು? ಕೆಲವರು ಟ್ಯಾಬ್ಲೆಟ್ಸ್ ತೊಗೊತಾರೆ. ದಯವಿಟ್ಟು ನೀವು ನಿಮ್ಮ ದೇಹದಲ್ಲಿ ಆಗುವ ಸಮಸ್ಯೆಗಳಿಗೆ ನೀವು ಆದಷ್ಟು ಬೇಗ ಅದನ್ನು ಪರಿಹರಿಸಿಕೊಳ್ಳಿ. ಹಾಗೆ ಜೊತೆಗೆ ನಾನು ಹೇಳುವ ಒಂದು ಆಯಿಲನ್ನು ನೀವು ಮಾಡಿ, ಅದೇನು ಹೆಚ್ಚೇನು ಸಮಯವಾಗುವುದಿಲ್ಲ. ದಯವಿಟ್ಟು ನೀವು ಈ ರೀತಿ ಆಯಿಲನ್ನು ಮಾಡೋದ್ರಿಂದ ನಿಮ್ಮ ಬಾಲನೆರೆ ಬೇಗನೆ ಗುಣವಾಗುತ್ತದೆ. ಸಾಮಾನ್ಯವಾಗಿ ಎಲ್ಲರಿಗೂ ಇದು ಬರುವಂಥ ಸಮಸ್ಯೆಗಳು ನಮ್ಮ ಕೆಮಿಕಲ್ನಿಂದ ಮತ್ತು ನಾವು ಬಳಸುವ ಶಾಂಪುಗಳಿಂದ, ಹಾಗೆಯೇ ಸ್ಮೋಕ್ ಮಾಡೋದ್ರಿಂದ, ಸ್ಟ್ರೆಸ್ಸಿಂದ, ಥೈರಾಯ್ಡಿಂದ, ವಿಟಮಿನಿಂದ, ನಮಗೆ vitamin B nine, B twelve, vitamin ಡಿಯಿಂದ ಸಹ ಬರ್ತದೆ. ನಾವು ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿ ಸಿಗುವ ಎಣ್ಣೆಗಳನ್ನು ಬಳಸಿ ಅದನ್ನು ಗುಣಪಡಿಸಲು ನೋಡ್ತೇವೆ. ಕೆಲವರಿಗೆ ಅದು ಆಗ್ತದೆ, ಕೆಲವರಿಗೆ ಆಗುವುದಿಲ್ಲ. ಆದರೆ ನಮ್ಮ ಆಯುರ್ವೇದ ಸಾಕಷ್ಟು ಮಾರ್ಗದರ್ಶನವನ್ನು ನೀಡಿರುತ್ತದೆ. ಆಯುರ್ವೇದ ನಮಗೆ ಒಂದು ಖನಿಜ ಇದ್ದಂತೆ. ಅದರಲ್ಲಿ ನಮಗೆ ಸಾಮಾನ್ಯವಾಗಿ ಮನೆಯಲ್ಲೇ ಸಿಗುವ ವಸ್ತುವಿಂದ ನಾವು ಈ ಬಾಲನೆರೆಯನ್ನು ಗುಣಪಡಿಸಬಹುದು. ನಾನು ಈ ದಿನ ನುರಿತ ಆಯುರ್ವೇದ ತಜ್ಞರ ಸಲಹೆಯ ಮೇರೆಗೆ ನಿಮಗೊಂದು ಈ ವಿಡಿಯೋದಲ್ಲಿ ಒಂದು ಮನೆಯಲ್ಲೇ ಸಿಗುವ ವಸ್ತುವಿನಿಂದ ಆಯಿಲ್ ಮಾಡೋದು ಹೇಗಂತ ತೋರಿಸ್ಕೊಡ್ತಾ ಇದ್ದೀನಿ. ಮಸ್ಟರ್ಡ್ ಆಯಿಲ್, ಸಾಸಿವೆ ಎಣ್ಣೆ, ಈ ಒಂದು ಕಪ್ಪನ್ನು ಬಳಸಿ. ಇದು ನಮ್ಮ ನರಮಂಡಲಕ್ಕೆ ತುಂಬ ಉಪಯುಕ್ತ. ನಾವು ಇದನ್ನು ದೇಹಕ್ಕೆ ಸಹ ಮಾಲಿಶ್ ಮಾಡ್ಕೊತೀವಿ, ಹೊಟ್ಟೆಗೆ ಸಹ ತೆಗೆದುಕೊಳ್ಳುತ್ತೇವೆ. ಇದು ಕೊಬ್ಬರಿ ಎಣ್ಣೆ, ಇದು ಸಹ ಒಂದು ಕಪ್ಪನ್ನು ಬಳಸ್ತಾ ಇದ್ದೇವೆ. ಕೊಬ್ಬರಿ ಎಣ್ಣೆ ನಮಗೆ ಸಾಮಾನ್ಯವಾಗಿ ತುಂಬ ಒಳ್ಳೆಯದು ದೇಹಕ್ಕೆ. ನಾವು ತಿನ್ನೋಕ್ಕೂ ಸಹ ಬಳಸ್ತೇವೆ, ತಲೆಗೆ ಸಹ ಉಪಯೋಗಿಸ್ತೇವೆ. ಹಾಗೆ ನಾವೀಗ ಬಳಸ್ತಾ ಇರುವ ವಸ್ತು ಒಂದು ಕಪ್ಪು ಕರಿಬೇವಿನ ಎಲೆ, ಕರಿ ಲೀವ್ಸ್ ಅಂತ ಹೇಳ್ತೇವಲ್ಲ ಅದು. ಇದು ಸಾಮಾನ್ಯವಾಗಿ ನಾವು ಅಡಿಗೆಗೆ ಬಳಸ್ತೇವೆ. ನ ಬ್ಲಡ್ ಸರ್ಕ್ಯುಲೇಷನ್ಗೆ ಹಾಗೂ ರಕ್ತ ಶುದ್ಧಿಗೆ ಒಳ್ಳೆಯದು. ಮೆಹಂದಿ ಎಲೆಯನ್ನು ಈಗ ಬಳಸ್ತಾ ಇದ್ದೇವೆ. ಅರ್ಧ ಕಪ್ ಮೆಹಂದಿ ಎಲೆಯನ್ನು ನಾವು ಬಳಸ್ತಾ ಇದ್ದೇವೆ. ಮದರಂಗಿ ಸೊಪ್ಪು ಅಂತ ಹೇಳ್ತೀವಲ್ಲ ಕನ್ನಡದಲ್ಲಿ ಅದು. ಇವೆಲ್ಲವನ್ನು ಸಾಮಾನ್ಯವಾಗಿ ಈ ಎಲೆಗಳನ್ನು ಚೆನ್ನಾಗಿ ತೊಳೆದು ಒಂದು ಬಟ್ಟೆಯಲ್ಲಿ ಒರೆಸಿ, ಇದು ಮೇಲೆ ಹೇಳಿರುವ ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆಯನ್ನು ಒಂದು ಪಾತ್ರೆಯಲ್ಲಿ, ಅಂದರೆ ಕಬ್ಬಿಣದ ಪಾತ್ರೆಯಲ್ಲಿ ಹಾಕಿ, ಅದಕ್ಕೆ ಈ ಎಲೆಗಳನ್ನು ಹಾಕಿ ಒಂದು ದಿನ ನೀವು ಹಾಗೆ ಎಣ್ಣೆಯಲ್ಲಿ ನೆನೆಯಲು ಬಿಡಿ.
ನಾವು ಕುದಿಸಬಾರ್ದು, ಹಾಗೆ ಎಣ್ಣೆಯಲ್ಲಿ ನೆನೆಯಲು ಬಿಡಬೇಕು. ಚೆನ್ನಾಗಿ ತೊಳೆದು ಒರೆಸಿಡಬೇಕು. ಈಗ ಒಂದು ಕಬ್ಬಿಣ ಪಾತ್ರೆಯಲ್ಲಿ, ನಾವು ಸಾಮಾನ್ಯವಾಗಿ ಅಲ್ಯೂಮಿನಿಯಮ್ಮು ಬಾಣಲಿಯಲ್ಲಿ ಯೂಸ್ ಮಾಡ್ತೇವೆ. ದಯವಿಟ್ಟು ಈ ಎಣ್ಣೆ ಮಾಡುವಾಗ ಕಬ್ಬಿಣದ ಬಾಣಲಿ ಉಪಯೋಗಿಸಿ. ಕಬ್ಬಿಣ ಬಾಣಲೆಯಲ್ಲಿ ಎಣ್ಣೆಯಷ್ಟನ್ನು ಹಾಕಿ ಚೆನ್ನಾಗಿ ಕುದಿ ಬರಿಸಿ. ತುಂಬ ಚೆನ್ನಾಗಿ ಕುದಿ ಬರಬೇಕದು. ಎಲೆಗಳು ಗರಿ ಗರಿ ಆಗಬೇಕು. ಹಾಗೆ ಎಲೆಗಳ ಬಣ್ಣ, ಇದು ಅಲ್ಲಿ ಎಲೆಗಳದ್ದು ಬಣ್ಣ ಅಲ್ಲ, ಎಣ್ಣೆಯ ಬಣ್ಣ ಗ್ರೀನ್ ಕಲರ್ ಬರಬೇಕು. ನಾವು ಅದನ್ನು ಕುದಿಸಿ ಕೆಳಗಿಡುವಾಗ ಅರ್ಧ ಚಮಚ ಈ ಅರಿಶಿನದ ಕೊಂಬನ್ನು ಜಜ್ಜಿ ಹಾಕಿ, ಇಲ್ಲ ನಿಮ್ಮ ಹತ್ರ ಅರಿಶಿನ ಕೊಂಬಿಲ್ಲ ಅಂದರೆ ಅರಿಶಿನದ ಪುಡಿನ ಹಾಕಿ, ಇಲ್ಲ ಅರಿಶಿನದ ಎಸೆನ್ಸ್ ಬರ್ತದೆ ಅದನ್ನು ಸಹ ಬೇಕಾದರೆ ಹಾಕ್ಬೋದು. ಈ ರೀತಿ ಎಣ್ಣೆ ಆಗ್ತದೆ. ದಯವಿಟ್ಟು ಈ ಎಣ್ಣೆಯನ್ನು ನೀವು ಒಂದು ಗಾಜಿನ ಬಾಟ್ಲಿಯಲ್ಲಿ ಶೇಖರಿಸಿ ಇಡಿ, ಯಾಕಂದರೆ ಬೇರೆ ಯಾವುದು ಒಳ್ಳೆಯದಲ್ಲ. ಗಾಜಿನ ಬಾಟ್ಲಿಯಲ್ಲಿಟ್ಟರೆ ತುಂಬ ಒಳ್ಳೆಯದು. ಇದನ್ನು ನಾವು ದಿನನಿತ್ಯ ಸಹ ಬಳಸ್ಬೋದು, ಇಲ್ಲ ವಾರಕ್ಕೊಮ್ಮೆ ಸಹ ಬಳಸ್ಬೋದು, ನಿಮಗೆ ಹೇಗೆ. ಆದರೆ ಒಂದು ದಿನ ಮಾತ್ರ ತಲೆಯಲ್ಲಿ ಈ ಎಣ್ಣೆ ಇರಬೇಕು. ನಿಮಗೆ ಆಗಲ್ಲ, ಕೆಲಸಕ್ಕೆ ಹೋಗ್ಲಿಕ್ಕುಂಟು ಅಂತ ಹೇಳುವರಾದರೆ ದಯವಿಟ್ಟು ನೀವು ಬೆಳಗ್ಗೆ ತಲೆಗೆ ಚೆನ್ನಾಗಿ ಬುಡಕ್ಕೆ ಎಣ್ಣೆಯನ್ನು ಹಚ್ಚಿ, ಕೂದಲಿಗೂ ಎಣ್ಣೆಯನ್ನು ಹಚ್ಚಿ ಚೆಂದ ಮಾಲಿಶ್ ಮಾಡಿ ಒಂದು ಮೂರು ಗಂಟೆ ಆದರೂ ಸಹ ನಿಮ್ಮ ತಲೆಯಲ್ಲಿ ಅದು ನೆನೆಯಲು ಬಿಡಿ. ಸಾಮಾನ್ಯವಾಗಿ ಎಣ್ಣೆ ನೆಂದರೆ ನಮಗೆ ಒಳ್ಳೆಯದು, ತಲೆಯಲ್ಲಿ ಅದು ಪೋಷಕಾಂಶ ಎಲ್ಲ ಸಿಗ್ತದೆ. ಇದರಿಂದ ತುಂಬ ನಮಗೆ ಬೆನಿಫಿಟ್ ಇರ್ತದೆ. ಇದು ಯಾವುದಂದರೆ ನಾವು ಅರಿಶಿನ ಬಳಸಿದ್ದೇವೆ, ಅದು ತುಂಬ ಆ್ಯಂಟಿಬಯೋಟಿಕ್ಕು. ಈ ರೀತಿ ಎಣ್ಣೆನ ದಿನ ದಿನನಿತ್ಯ ಬಳಸುವುದರಿಂದ ನಿಮಗೆ ಉಪಯುಕ್ತವಾಗ್ತದೆ. ದಯವಿಟ್ಟು ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ನಾನು ಆಯುರ್ವೇದಿಕ್ ಡಾಕ್ಟರರ ಸಲಹೆ ಮೇರೆಗೆ ನಿಮ್ಗೆ ಹೇಳ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋ ನೋಡಿದವರಿಗೆ thank you.